Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಸೇವಂತಿಗೆ ಗಿಡದ ಬಗ್ಗೆ ಮಾಹಿತಿ ನನಗೆ ಗೊತ್ತಿರುವಷ್ಟು ನೀಡುತ್ತೇನೆ. ಸೇವಂತಿಗೆ ಗಿಡಗಳು ಯಾವುದು ದುಡ್ಡು ಕೊಟ್ಟು ತಂದಿಲ್ಲ. ಎಲ್ಲ ನಮ್ಮಮ್ಮ ಒಂದು ನರ್ಸರಿಯಲ್ಲಿ ಹೂ ಬಿಟ್ಟು ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಗಿಡಗಳನ್ನು ಮತ್ತು ಕಟ್ಟಿಂಗ್ ಬೇಡವಾದ ಗಿಡಗಳಿಂದ ತುಂಬ ಸೇವಂತಿಗೆ ಗಿಡಗಳನ್ನು ಬೆಳೆಸಿರುವುದು. ಹಾಗೂ ನಮ್ಮ ಗಾರ್ಡನಲ್ಲಿ ಪರ್ಪಲ್, ಯೆಲ್ಲೋ, ವೈಟ್, ಪಿಂಕ್, ಮೆಂತ್ಯ ಕಲರ್, ತುಂಬ ಕಲರ್ ಇದೆ. ಈಗ ಹೂ ಬಿಟ್ಟಿರುವ ಗಿಡಗಳನ್ನು ಎಷ್ಟು ಚೆನ್ನಾಗಿ ಹೂ ಬಿಟ್ಟರೆ, ಇನ್ನು ಕೆಲವೊಂದು ಹೂ ಬಿಟ್ಟಿಲ್ಲ. ಹೂ ಬಿಟ್ಟಾಗ ಇನ್ನು ಯಾವ ಕಲರ್ ಇವೆ ಎಂದು ತಿಳಿಸುತ್ತೇನೆ. ಮುಂದಿನ ಸೀಸನ್ಗೂ ನಮ್ಮಮ್ಮ ಗಿಡಗಳನ್ನು ಸೇವ್ ಮಾಡಿದ್ದಾರೆ. ಸೇವಂತಿಗೆ ಗಿಡಗಳಿಗೆ ನೀರು ಜಾಸ್ತಿ ಆದರೆ ಸತ್ತು ಹೋಗುವ ಸಾಧ್ಯತೆ ಇದೆ. ಆದರೆ ನಮ್ಮ ಗಾರ್ಡನ್ನಲ್ಲಿ ಎಷ್ಟೇ ಮಳೆ ಬಿರು ಮಳೆ ಬರುತ್ತಿದ್ದರೂ ಯಾವುದೇ ಒಂದು ಗಿಡ ಕೂಡ ಹಾಳು ಆಗಿಲ್ಲ. ಇನ್ನು ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಇದಕ್ಕೆ ನಮ್ಮಮ್ಮ ಯಾರೂ ಇದುವರೆಗೂ ಹೇಳದ ಒಂದು ಸೀಕ್ರೆಟ್ ingredients ಹಾಕಿದ್ದಾರೆ. ಅದೇನೆಂದರೆ ಪೆಪ್ಪರ್ ಪೌಡರ್, ಆದರೆ ಕಾಳು ಮೆಣಸಿನ ಪುಡಿ. ಹೆಚ್ಚು ಉಷ್ಣಾಂಶ ಹೊಂದಿದ್ದು ಒಂದು ಗಿಡಕ್ಕೆ ಒಂದು ಸ್ಪೂನ್ನಂತೆ ಹಾಕಿದಾಗ ಶೀತವನ್ನು ಎಳೆಯುತ್ತದೆ. ಹಾಗಾಗಿ ಗಿಡಗಳು ಹೆಚ್ಚು ಹಾಳಾಗುವ ಸಾಧ್ಯತೆ ಇಲ್ಲ. ಇದರ ಬದಲು ಸಾಸಿವೆ ಹಿಂಡಿಯನ್ನು ಕೂಡ ಬಳಸಬಹುದು. ಮಳೆಗಾಲದಲ್ಲಿ ಇವನ್ನು ಬಳಸಿದರೆ ಶೀತ ಅಂಶವನ್ನು ಎಳೆಯುವ ಗುಣ ಹೊಂದಿರುತ್ತದೆ. ಇದನ್ನು ಹಾಕಿದಾಗ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತದೆ. ಹಾಗಾಗಿ ಗಿಡಗಳು ಹೆಲ್ದಿಯಾಗಿ ಇವೆ. ನೀವು ಕೂಡ ಒಂದು ಒಂದು ಗಿಡಕ್ಕೆ ಬಳಸಿ ನಂತರ ಎಲ್ಲ ಗಿಡಕ್ಕೂ ಕೊಟ್ಟು ನೋಡಿ, ರಿಸಲ್ಟ್ ಗೊತ್ತಾಗುತ್ತದೆ. ಸುಳ್ಳಲ್ಲ, ನಮ್ಮಮ್ಮ ಅದನ್ನೇ ಹಾಕಿರುವುದು. ಮನುಷ್ಯನಿಗೆ ಶೀತ ಕೆಮ್ಮು ಆದಾಗ ಮೆಣಸಿನ ರಸ ಕುಡಿಯುತ್ತೇವೆ. ಮೆಣಸಿನ ರಸ ಕುಡಿಯುತ್ತೇವೆ. ಹಾಗೆ ಗಿಡಕ್ಕೆ ಶೀತವಾಗದಂತೆ ಪೆಪ್ಪರ್ ಪೌಡರ್ ಅಥವಾ ಸಾಸಿವೆ ಹಿಂಡಿಯನ್ನು ಬಳಸಿದರೆ ಗಿಡಕ್ಕೆ ಶೀತಾಂಶ ಕಡಿಮೆಯಾಗುತ್ತದೆ. ಇದನ್ನು ಮಳೆಗಾಲದಲ್ಲಿ ಮಾತ್ರ ಕೊಡಬೇಕು. ಈ ಮಾಹಿತಿ ನಿಮ್ಗಿಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ.